ಸ್ನೇಹಿತರೆ, ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಇಸ್ರೇಲ್ ಮತ್ತು ಇರಾನ್ ನಡುವಿನ ಸಂಘರ್ಷದ ಪರಿಣಾಮ ಇಸ್ರೇಲ್ ಲೆಬನಾನ್ ಮೇಲಿನ ದಾಳಿಯನ್ನು ತೀವ್ರಗೊಳಿಸ್ತಾ ಹೋಗ್ತಾ ಇದೆ. ಒಂದು ಕಾಲಕ್ಕೆ ಪ್ರವಾಸಿಗರನ್ನು ಆಕರ್ಷಿಸ್ತಾ ಇದ್ದ, ಪ್ಯಾರಿಸ್ ಆಫ್ ಈಸ್ಟ್ ಅಂತ ಕರೆಸಿಕೊಳ್ತಾ ಇದ್ದ, 2-3 ದಶಕಗಳ ಹಿಂದೆ ಪ್ರವಾಸಿಗರಿಗಾಗಿನೇ ಸಿಂಗಾರಗೊಂಡಿದ್ದ ಲೆಬನಾನಿನ ರಾಜಧಾನಿ ಬೈರೂತ್ ನಗರ ಧ್ವಂಸವಾಗಿ ಹೋಗ್ತಾ ಇದೆ. ಅಲ್ಲಿನ ಹೆಜ್ಬುಲ್ಲಾ ನೆಲೆಗಳನ್ನ, ಅವರು ವಾಸ ಮಾಡುವ ಅಪಾರ್ಟ್ಮೆಂಟ್ಗಳನ್ನ ಗುರಿಯಾಗಿಸಿಕೊಂಡು ಇಸ್ರೇಲ್ ಮಾಡ್ತಾ ಇರೋ ದಾಳಿಲಿ ಲೆಬನಾನ್ ಪುಡಿ ಪುಡಿ ಆಗ್ತಾ ಇದೆ. ನಿನ್ನೆ ಇಸ್ರೇಲಿನ ದಾಳಿಲಿ ಹೆಜ್ಬುಲ್ಲಾಗಳ ಕಮ್ಯುನಿಕೇಷನ್ ವಿಭಾಗದ ಮುಖ್ಯಸ್ಥ ರಶೀದ್ ಸಖಾಫಿ ಸಾವಿಗೀಡಾಗಿದ್ದಾನೆ. ಹಾಗೆ ಇಸ್ರೇಲಿನ ಇಬ್ಬರು ಯೋಧರು ಕೂಡ ಡ್ರೋನ್ ದಾಳಿಯಲ್ಲಿ ಹುತಾತ್ಮರಾಗಿದ್ದಾರೆ. ಇನ್ನು ಮಧ್ಯಪ್ರಾಚ್ಯದ ಈ ಯುದ್ಧ ತೈಲ ಬೆಲೆ ಏರಿಕೆಗೆ ಕಾರಣವಾಗ್ತಾ ಇದ್ದು, ಭಾರತ ಸೇರಿದ ಹಾಗೆ ಜಗತ್ತಿನ ನಾನಾ ದೇಶಗಳ ಚಿಂತೆಯನ್ನು ಇದು ಹೆಚ್ಚು ಮಾಡ್ತಾ ಇದೆ. ಹಾಗಾದ್ರೆ ಈ ಯುದ್ಧವನ್ನು ನಿಲ್ಲಿಸುವ ನಿಟ್ಟಲ್ಲಿ ಭಾರತ ಮಧ್ಯಸ್ಥಿಕೆಯನ್ನು ವಹಿಸುತ್ತಾ? ಭಾರತ ಅಲ್ಲದೆ ಅಲ್ಲಿ ಇರಾನ್ ಹಾಗೂ ಇಸ್ರೇಲ್ ನಡುವೆ ಸಂಧಾನ ಮಾಡಿಸುವ ಸಾಧ್ಯತೆ ಇರುವ ದೇಶಗಳು ಯಾವುವು? ಸದ್ಯಕ್ಕಲ್ಲಿನ ಸಂಘರ್ಷದ ಪರಿಸ್ಥಿತಿ ಏನು? ಬನ್ನಿ ನೋಡೋಣ. ಗೆಳೆಯರೆ, ಇರಾನ್ ಮತ್ತು ಇಸ್ರೇಲ್ ಎರಡೂ ಕೂಡ ಯುದ್ಧದ ಮೂಡಲ್ಲಿವೆ. ಎರಡೂ ದೇಶಗಳನ್ನು ಪ್ರಚೋದಿಸೋದಕ್ಕೆ ಕೂಡ ಅಲ್ಲಿ ಕೆಲ ಶಕ್ತಿಗಳಿವೆ. ಮೊನ್ನೆ ಇಸ್ರೇಲ್ ಮೇಲೆ ಇರಾನ್ ಸುಮಾರು 200 ಮಿಸೈಲ್ಗಳಿಂದ ದಾಳಿ ಮಾಡ್ತು. ಆದರೆ ಅದು ಇಸ್ರೇಲಿಗೆ ಅಂಥ ಯಾವ ದೊಡ್ಡ ನಷ್ಟವನ್ನು ಉಂಟು ಮಾಡಲಿಲ್ಲ. ಇಸ್ರೇಲಿ ಏರ್ ಡಿಫೆನ್ಸ್ ಇರಾನಿನ ಮಿಸೈಲುಗಳನ್ನು ತಡೆಯೋದ್ರಲ್ಲಿ ಸಫಲ ಆಯಿತು. ಇನ್ನು ಇರಾನ್ ಆ ದಾಳಿ ಕೇವಲ ಸ್ಯಾಂಪಲ್ ಅಷ್ಟೇ, ನಮ್ಮನ್ನ ತಡವುಕೊಂಡ್ರೆ ಇನ್ನೂ ತೀವ್ರ ದಾಳಿಗೆ ಮುಂದಾಗ್ತೀವಿ, ಇಸ್ರೇಲ್ ಭೂಪಟದಿಂದ ಇಲ್ಲದ ಹಾಗೆ ಮಾಡಿಬಿಡ್ತೀವಿ ಅಂತ ಅಬ್ಬರಿಸ್ತಾ ಇದ್ರೆ, ಇಸ್ರೇಲ್ ಇನ್ನು ಯಾಕೆ ಸುಮ್ಮನಿದೆ, ತಕ್ಷಣ ಇರಾನಿನ ಆಯಿಲ್ ಮತ್ತು ನ್ಯೂಕ್ಲಿಯರ್ ಕೇಂದ್ರಗಳ ಮೇಲೆ ದಾಳಿ ಮಾಡಿಬಿಡಬೇಕು ಅಂತ ಅಮೆರಿಕದ ಮಾಜಿ ಅಧ್ಯಕ್ಷ, ರಿಪಬ್ಲಿಕನ್ ಪಕ್ಷದ ಅಭ್ಯರ್ಥಿ ಡೊನಾಲ್ಡ್ ಟ್ರಂಪ್ ಹೇಳ್ತಾ ಇದ್ದಾರೆ. ಇನ್ನು ಇಸ್ರೇಲ್ ಇರಾನ್ ಅನ್ನ ನೇರವಾಗಿ ತಡವುಕೊಳ್ಳುವ ಮೊದಲು ಅದರ ಪ್ರಾಕ್ಸಿಗಳನ್ನ ಶಕ್ತಿಹೀನರನ್ನಾಗಿ ಮಾಡೋ ಪ್ರಯತ್ನದಲ್ಲಿದ್ದಂತಿದೆ. ಅದರ ಭಾಗವಾಗಿ ಒಂದ್ ಕಡೆ ಗಾಜಾ ಮೇಲಿನ ದಾಳಿಯನ್ನ ಮುಂದುವರಿಸ್ತಲೇ ಮತ್ತೊಂದು ಕಡೆ ಲೆಬನಾನ್ ಅನ್ನ ಕುಟ್ಟಿ ಪುಡಿ ಮಾಡ್ತಾ ಇದೆ. ಸಿರಿಯಾದ ಮೇಲೆ ಕೂಡ ಇಸ್ರೇಲ್ನ ಯುದ್ಧ ವಿಮಾನಗಳು ದಾಳಿ ಮಾಡ್ತಾ ಇವೆ. ಹಾಗೆ ಹೌತಿಗಳ ಮೇಲೆ ಅಮೆರಿಕ ಹಾಗೂ ಬ್ರಿಟನ್ ದಾಳಿಯನ್ನು ತೀವ್ರಗೊಳಿಸಿವೆ. ಮೊನ್ನೆ ಹೌತಿಗಳ ಸುಮಾರು 5ಕ್ಕೂ ಹೆಚ್ಚು ನೆಲೆಗಳ ಮೇಲೆ ದಾಳಿ ಮಾಡಿರುವ ಅಮೆರಿಕ 15ಕ್ಕೂ ಹೆಚ್ಚು ಟಾರ್ಗೆಟ್ಗಳನ್ನು ಹೊಡೆದು ಹಾಕಿದೆ. ಈ ಮೂಲಕ ಯಮನ್ನ ಹೌತಿಗಳು ಇಸ್ರೇಲ್ ಮೇಲೆ ಕೆಂಪು ಸಮುದ್ರದಲ್ಲಿ ಸಂಚರಿಸುವ ವ್ಯಾಪಾರಿ ಹಡಗುಗಳ ಮೇಲೆ ದಾಳಿ ಮಾಡದ ಹಾಗೆ ಅವರ ಶಕ್ತಿಯನ್ನ ಅಮೆರಿಕ ಹಾಗೂ ಬ್ರಿಟನ್ನುಗಳು ತಡೆಯುವ ಪ್ರಯತ್ನವನ್ನು ಮಾಡ್ತಾ ಇವೆ. ಇನ್ನು ಇಸ್ರೇಲ್ ಲೆಬನಾನ್ ಮೇಲೆ ಮಾಡ್ತಾ ಇರೋ ದಾಳಿಯಲ್ಲಿ ಹೆಜ್ಬುಲ್ಲಾಗಳ ಕಮ್ಯುನಿಕೇಷನ್ ವಿಭಾಗದ ಮುಖ್ಯಸ್ಥ ರಶೀದ್ ಸಖಾಫಿ, ಹೆಜ್ಬುಲ್ಲಾಗಳ ಗೈಡೆಡ್ ಮಿಸೈಲ್ ಮ್ಯಾನುಫ್ಯಾಕ್ಚರಿಂಗ್ ವಿಭಾಗದ ಮುಖ್ಯಸ್ಥ ಮೊಹಮ್ಮದ್ ಯೂಸುಫ್ ಅನಿಸಿ, ಹಾಗೆ ಹಮಾಸ್ನ ಸೇನಾ ಮುಖ್ಯಸ್ಥ ಸಯೀದ್ ಹತಲ್ಲಾ, ಹೀಗೆ ಸಾಕಷ್ಟು ಪ್ರಮುಖ ನಾಯಕರನ್ನ ಟಾರ್ಗೆಟ್ ಮಾಡಿಕೊಂಡು ಹೊಡೆದು ಕೆಡವುತ್ತಾ ಇದೆ. ಹೀಗಲ್ಲಿ ಹಮಾಸ್, ಹೆಜ್ಬುಲ್ಲಾ ನಾಯಕರು ಸಾವಿಗೀಡಾದಂತೆಲ್ಲ ಇರಾನ್ ಕೆರಳ್ತಾ ಹೋಗ್ತಾ ಇದೆ. ಇನ್ನು ಈ ಸಂಘರ್ಷದ ಪರಿಣಾಮ ಬರೀ ಮಧ್ಯಪ್ರಾಚ್ಯದ ದೇಶಗಳ ಮೇಲೆ ಮಾತ್ರ ಅಲ್ಲ, ಭಾರತದ ಮೇಲೆ ಕೂಡ ಆಗುತ್ತೆ. ಹೀಗಾಗಿ ಇರಾನ್ ಇಸ್ರೇಲ್ ಸಂಘರ್ಷವನ್ನು ಕಡಿಮೆ ಮಾಡೋ ನಿಟ್ಟಲ್ಲಿ ಭಾರತ ಪ್ರಯತ್ನಗಳನ್ನು ಆರಂಭ ಮಾಡ್ತಾ ಇದೆ. ಭಾರತದ ವಿದೇಶಾಂಗ ಸಚಿವ ಎಸ್ ಜಯಶಂಕರ್ ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಆಂಟನಿ ಬ್ಲಿಂಕನ್ ಜೊತೆ ಈ ಬಗ್ಗೆ ಚರ್ಚೆಗಳನ್ನು ಮಾಡಿದ್ದಾರೆ. ಹಾಗೆ ಪ್ರಧಾನಿ ನರೇಂದ್ರ ಮೋದಿ ಮೊನ್ನೆ ಅಮೆರಿಕಾಗೆ ಹೋಗಿದ್ದ ಸಂದರ್ಭದಲ್ಲಿ ನ್ಯೂಯಾರ್ಕಲ್ಲಿ ಪ್ಯಾಲೆಸ್ತೀನ್ ಅಧ್ಯಕ್ಷ ಮೊಹಮ್ಮದ್ ಅಬ್ಬಾಸ್ ಜೊತೆ ಚರ್ಚೆ ಮಾಡಿದ್ದಾರೆ. ಇಸ್ರೇಲ್ ಹಾಗೂ ಪ್ಯಾಲೆಸ್ತೀನ್ ಸಂಘರ್ಷದ ಶಮನಕ್ಕೆ ಅಗತ್ಯ ಸಹಾಯವನ್ನ ಮಾಡುವುದಾಗಿ ಅಬ್ಬಾಸ್ಗೆ ಮೋದಿ ಹೇಳಿದ್ದಾರೆ. ಕಳೆದ ಅಕ್ಟೋಬರಲ್ಲಿ ಕೂಡ ಮೋದಿ ಅಬ್ಬಾಸ್ ಜೊತೆ ದೂರವಾಣಿಯಲ್ಲಿ ಮಾತುಕತೆ ನಡೆಸಿದ್ರು ಮತ್ತು ವೆಸ್ಟ್ ಬ್ಯಾಂಕ್ ಹಾಗೂ ಗಾಜಾದಲ್ಲಿ ಇಸ್ರೇಲಿನ ದಾಳಿಯ ಕಾರಣಕ್ಕಾಗ್ತಾ ಇರುವ ಪ್ಯಾಲೆಸ್ತೀನಿಯರ ಸಾವು ನೋವಿನ ಬಗ್ಗೆ ಸಂತಾಪವನ್ನು ವ್ಯಕ್ತಪಡಿಸಿದರು. ಹಾಗೆ ಇಸ್ರೇಲ್ ಮೇಲೆ ಹಮಾಸ್ ಉಗ್ರರು ದಾಳಿ ನಡೆಸಿದ ಸಂದರ್ಭದಲ್ಲಿ ಕೂಡ ಭಾರತ ತೀವ್ರವಾಗಿ ಪ್ರತಿಕ್ರಿಯಿಸಿತ್ತು. ಆ ದಾಳಿಯನ್ನ ಭಯೋತ್ಪಾದಕ ದಾಳಿ ಅಂತ ಕರೆದಿದ್ದ ಭಾರತ ಇಸ್ರೇಲಿಗೆ ಸಾಂತ್ವನ ಹಾಗೂ ಬೆಂಬಲ ಎರಡನ್ನೂ ಘೋಷಣೆ ಮಾಡ್ತು. ಇಲ್ಲಿ ಭಾರತದ ನಿಲುವು ತುಂಬಾ ಸ್ಪಷ್ಟ. ಇಸ್ರೇಲ್ ಹಾಗೂ ಪ್ಯಾಲೆಸ್ತೀನ್ ಎರಡೂ ಅಲ್ಲಿ ಸಹಬಾಳ್ವೆಯನ್ನ ಮಾಡಬೇಕು ಅಂತ ಭಾರತ ಹೇಳುತ್ತೆ. ಇದು ವಿಶ್ವಸಂಸ್ಥೆ ಹಾಗೂ ವಿಶ್ವ ಸಮುದಾಯಗಳು ಕೂಡ ಹೇಳ್ತಾ ಇರೋ ಮಾತು. ಹಾಗೆ ಭಾರತ ಉಗ್ರವಾದದ ವಿರುದ್ಧ ಇದೆ. ಮಾನವ ಹಕ್ಕುಗಳ ಉಲ್ಲಂಘನೆ, ನರಮೇಧಗಳು ಇವೆಲ್ಲ ಎಲ್ಲೂ ಕೂಡ ನಡಿಬಾರದು ಅಂತ ಭಾರತ ಪ್ರತಿಪಾದಿಸುತ್ತೆ. ಹೀಗಾಗಿ ಇಸ್ರೇಲಿಗೂ ಭಾರತದ ಬೆಂಬಲ ಇದೆ. ಮೊನ್ನೆ ಇಸ್ರೇಲ್ನ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಜೊತೆ ಮಾತನಾಡಿರುವ ಪ್ರಧಾನಿ ಮೋದಿ ಜಗತ್ತಲ್ಲಿ ಭಯೋತ್ಪಾದನೆಗೆ ಜಾಗ ಇಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ. ಹಾಗೆ ಭಾರತ ಪ್ಯಾಲೆಸ್ತೀನನ್ನು ಕೂಡ ಬಿಟ್ಟುಕೊಡೋದಿಲ್ಲ, ಹಾಗಂತ ಉಗ್ರವಾದವನ್ನು ಬೆಂಬಲಿಸೋದೂ ಇಲ್ಲ. ಭಾರತದ್ದು ಒಂಥರ ತಟಸ್ಥ ನಿಲುವು. ಈ ತಟಸ್ಥ ನಿಲುವಿದೆಯಲ್ಲ, ಇದು ಸಾಕಷ್ಟು ಬಾರಿ ಸಮಸ್ಯೆಗೆ ಕೂಡ ಕಾರಣ ಆಗುತ್ತೆ. ಇಲ್ಲಿ ಕೂಡ ಭಾರತ ಇಸ್ರೇಲ್ ಹಾಗೂ ಇರಾನ್ ಎರಡರ ಜೊತೆಗೂ ಉತ್ತಮ ಸಂಬಂಧಗಳನ್ನು ಇಟ್ಕೊಂಡಿದೆ. ಹಾಗೆ ಎರಡರ ಮೇಲೆ ಕೂಡ ನಮ್ಮ ಡಿಪೆಂಡೆನ್ಸಿ ಕೂಡ ಇದೆ. ಈ ಹಿಂದಿನ ಭಾರತದ ಸರ್ಕಾರಗಳು ಇಸ್ರೇಲ್ ಜೊತೆ ಉತ್ತಮ ಬಾಂಧವ್ಯವನ್ನು ಹೊಂದಿದ್ರೂ ಕೂಡ ತೋರಿಸ್ಕೊಳ್ಳೋದಿಕ್ಕೆ ಹೋಗ್ತಾ ಇರಲಿಲ್ಲ. ಅವರ ಇಸ್ಲಾಂ ತುಷ್ಟೀಕರಣದ ಮನಸ್ಥಿತಿ ಹಾಗೂ ತೈಲ ಡಿಪೆಂಡೆನ್ಸಿಯ ಕಾರಣಕ್ಕೆ ಇಸ್ರೇಲಿಗಿಂತ ಅರಬ್ ಇಸ್ಲಾಮಿಕ್ ದೇಶಗಳ ಜೊತೆ ಗಟ್ಟಿ ಸಂಬಂಧವನ್ನ ಇಟ್ಕೊಳ್ಳೋ ಪ್ರಯತ್ನವನ್ನ ಭಾರತದ ನಾಯಕರು ಮಾಡ್ತಾ ಹೋದ್ರು. ಆದ್ರೆ blood is thicker than water ಅಂತ ಹೇಳ್ತಾರಲ್ಲ, ಹಾಗೆ ಭಾರತ ಪಾಕಿಸ್ತಾನದ ನಡುವಿನ ಸಂಘರ್ಷದ ಸಮಯದಲ್ಲಿ ಆ ಯಾವ ಇಸ್ಲಾಮಿಕ್ ದೇಶವೂ ಕೂಡ ಭಾರತದ ಪರ ನಿಲ್ಲೋ ಮನಸ್ಸೇನೂ ಮಾಡ್ತಾ ಇರಲಿಲ್ಲ. ಅವರ ಮನಸ್ಸು ಇಸ್ಲಾಮಿಕ್ ಪಾಕಿಸ್ತಾನದ ಕಡೆಗಿರ್ತಾ ಇತ್ತು. ಇನ್ನು ಮೋದಿ ಪ್ರಧಾನಿಯಾದ ನಂತರ ಮಧ್ಯಪ್ರಾಚ್ಯದಲ್ಲಿ ಭಾರತದ ನಿಲುವುಗಳು ಬದಲಾದವು. ಇಸ್ರೇಲಿನ ಜೊತೆಗಿನ ಸಂಬಂಧಗಳನ್ನು ಭಾರತ ಗಟ್ಟಿ ಮಾಡಿಕೊಳ್ತು. ಹಾಗೆ ಅರಬರ ಜೊತೆಗೂ ಉತ್ತಮ ಸಂಬಂಧಗಳನ್ನು ಮುಂದುವರಿಸ್ತಾ ಹೋಯಿತು. ಭಾರತಕ್ಕೆ ಅರಬರ ಮೇಲಿನ ಡಿಪೆಂಡೆನ್ಸಿ ಎಷ್ಟಿದೆಯೋ ಅರಬರು ಕೂಡ ಭಾರತದ ಮೇಲೆ ಅಷ್ಟೇ ಡಿಪೆಂಡ್ ಆಗಿದ್ದಾರೆ ಅನ್ನೋದನ್ನ ಅವರಿಗೆ ಅರ್ಥ ಮಾಡಿಸೋ ಪ್ರಯತ್ನವನ್ನು ಭಾರತ ಮಾಡ್ತು. ಪರಿಣಾಮ ಇವತ್ತು UAE, Saudi ಅರೇಬಿಯಾಗಳು ಪಾಕಿಸ್ತಾನವನ್ನು ಬಿಟ್ಟು ಭಾರತದ ಕಡೆಗೆ ವಾಲ್ತಾ ಇವೆ. ಭಾರತ ಇಸ್ರೇಲ್ ಜೊತೆ ಅತ್ಯುತ್ತಮ ಸಂಬಂಧಗಳನ್ನು ಇಟ್ಟುಕೊಂಡಿದ್ರೂ ಕೂಡ ಅಲ್ಲಿನ ಮುಸ್ಲಿಂ ರಾಷ್ಟ್ರಗಳು ಭಾರತವನ್ನ ಬಿಟ್ಟುಕೊಡೋ ಸ್ಥಿತಿಯಲ್ಲಿಲ್ಲ. ಇನ್ನು ಇಸ್ರೇಲ್ 1999ರ ಕಾರ್ಗಿಲ್ ಯುದ್ಧದ ಸಮಯದಲ್ಲಿ ಭಾರತಕ್ಕೆ ಆಯುಧಗಳನ್ನು ಒದಗಿಸಿ ದೊಡ್ಡ ಸಹಾಯವನ್ನ ಮಾಡಿದ್ದು ಇಸ್ರೇಲ್ ಅನ್ನೋದನ್ನ ನಾವು ಮರೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗೆ ಇವತ್ತಿಗೂ ಕೂಡ ಭಾರತದ ಆಯುಧ ಡಿಪೆಂಡೆನ್ಸಿ ಅಂತ ಬಂದಾಗ ರಷ್ಯಾ ಹೇಗೆ ಮುಖ್ಯ ಆಗುತ್ತೋ ಇಸ್ರೇಲ್ ಕೂಡ ನಮಗೆ ಅಷ್ಟೇ ಮುಖ್ಯ ಆಗುತ್ತೆ. ರಷ್ಯಾನ ಹೊರತುಪಡಿಸಿದ್ರೆ ಭಾರತ ಅತಿ ಹೆಚ್ಚು ಆಯುಧ ಖರೀದಿ ಮಾಡೋದು ಇಸ್ರೇಲ್, ಅಮೆರಿಕ ಹಾಗೂ ಫ್ರಾನ್ಸ್ಗಳಿಂದ. ಇನ್ನು ಭಾರತದ ವಿಷಯದಲ್ಲಿ ಇಸ್ರೇಲ್ ಎಷ್ಟು ಪೊಸೆಸಿವ್ ಆಗಿದೆ ಅಂದ್ರೆ, ಯಾವುದೇ ಇಸ್ಲಾಮಿಕ್ ದೇಶದಿಂದ ಭಾರತದ ಘನತೆಗೆ ಧಕ್ಕೆ ಬರೋ ಥರದ್ದು ಏನಾದರೂ ಆದ್ರೆ ನಮ್ಮ ಸರ್ಕಾರಗಳಿಗಿಂತಲೂ ನಮ್ಮ ನಾಯಕರಿಗಿಂತಲೂ ಮೊದಲು ಪ್ರತಿಕ್ರಿಯೆಯನ್ನು ಕೊಡೋದು ಇಸ್ರೇಲ್. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ದಾಳಿಗಳು ಶುರುವಾದಾಗ ಅದನ್ನು ಮೊದಲು ಖಂಡಿಸಿದ್ದು ಇಸ್ರೇಲ್. ಮಾಲ್ಡೀವ್ಸ್ ವಿಷಯದಲ್ಲಿ ಪ್ರಧಾನಿ ಮೋದಿ ಲಕ್ಷದ್ವೀಪದ ಫೋಟೋಗಳನ್ನು ಟ್ವೀಟ್ ಮಾಡಿದರೆ, ಲಕ್ಷದ್ವೀಪದ ಒಂದು ವಿಡಿಯೋನ ಟ್ವೀಟ್ ಮಾಡಿ ತನ್ನ ಪ್ರವಾಸಿಗರಿಗೆ ಲಕ್ಷದ್ವೀಪಕ್ಕೆ ಭೇಟಿ ಕೊಡಿ ಅಂತ ಹೇಳಿದ ಇಸ್ರೇಲ್ ಅಲ್ಲಿನ ಕುಡಿಯುವ ನೀರಿನ ಘಟಕಗಳ ಸ್ಥಾಪನೆಗೆ ಮುಂದಾಯಿತು. ಹೀಗೆ ಇಸ್ರೇಲ್ ಸಾಕಷ್ಟು ಬಾರಿ ಭಾರತದ ಪರ ನಿಂತ ಉದಾಹರಣೆಗಳಿವೆ. ಇಲ್ಲಿ ಇಸ್ರೇಲ್ ಹಾಗೂ ಭಾರತ ಎರಡೂ ಕೂಡ ಇಸ್ಲಾಮಿಕ್ ಭಯೋತ್ಪಾದನೆಯ ಸಂತ್ರಸ್ತ ದೇಶಗಳು. ಹೀಗಾಗಿ ಇಸ್ರೇಲ್ ಭಾರತದ ಪರ ನಿಲ್ಲುತ್ತೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತನಗೆ ಕೂಡ ಭಾರತದ ಸಹಾಯ ಸಹಾನುಭೂತಿಗಳು ಸಿಗಲಿ ಅಂತ ಇಸ್ರೇಲ್ ಬಯಸ್ತಾ ಹೋಗುತ್ತೆ. ಹಾಗೆ ಕಳೆದ G20 ಸಮ್ಮೇಳನದ ಸಂದರ್ಭದಲ್ಲಿ ಐಮ್ಯಾಕ್ ಅನ್ನೋ ಹೊಸ ಐಡಿಯಾ ಒಂದು ಫ್ಲೋಟ್ ಆಗಿದ್ದು ನಿಮಗೆ ನೆನಪಿರಬೇಕು. ಭಾರತದಿಂದ ಆರಂಭಗೊಳ್ಳುವ ಈ ವ್ಯಾಪಾರಿ ಮಾರ್ಗ UAE ಮೂಲಕ ಸೌದಿ ಅರೇಬಿಯಾ ತಲುಪಿ ಅಲ್ಲಿಂದ ಜೋರ್ಡಾನ್ ಅನ್ನು ಹಾದು ಇಸ್ರೇಲಿನ ಹೈಫಾ ಬಂದರಿನ ಮೂಲಕ ಮೆಡಿಟರೇನಿಯನ್ ಸಮುದ್ರಕ್ಕೆ ಸೇರಿ ಅಲ್ಲಿಂದ ಯುರೋಪನ್ನು ತಲುಪುವ ವ್ಯಾಪಾರಿ ಮಾರ್ಗ ಅದು. ಅದಕ್ಕಾಗಿ UAE, Saudi, Jordan ಹಾಗೂ ಇಸ್ರೇಲ್ಗಳಲ್ಲಿ ರಸ್ತೆ ಮತ್ತು ರೈಲು ಮಾರ್ಗಗಳನ್ನು ನಿರ್ಮಾಣ ಮಾಡಲಾಗುತ್ತೆ. ಈ ಮಾರ್ಗ ಭಾರತಕ್ಕೆ ಯುರೋಪನ್ನು ಹತ್ತಿರವಾಗುವ ಹಾಗೆ ಮಾಡುತ್ತೆ. ಜೊತೆಗೆ ಅರಬ್ ದೇಶಗಳಿಗೆ ಆದಾಯವನ್ನು ಕೂಡ ತಂದುಕೊಡುತ್ತೆ. ಹಾಗೆ ಅರಬ್ ಹಾಗೂ ಇಸ್ರೇಲಿನ ಸಂಬಂಧಗಳನ್ನು ಸುಧಾರಣೆಗೊಳ್ಳುವ ಹಾಗೆ ಇದು ಮಾಡುತ್ತೆ. ಈ ಮಾರ್ಗದ ಬಗ್ಗೆ ಅಮೆರಿಕ, ಭಾರತ, ಇಸ್ರೇಲ್ ಹಾಗೂ ಅರಬ್ ದೇಶಗಳು ಮಾತನಾಡಿದ ಬೆನ್ನಲ್ಲೇ ಇಸ್ರೇಲ್ ಮೇಲೆ ಹಮಾಸ್ ದಾಳಿ ನಡೀತು ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕು. ಯಾಕೆಂದ್ರೆ ಈ ಮಾರ್ಗ ಚೈನಾದ ಬೆಲ್ಟ್ ಅಂಡ್ ರೋಡ್ ಮತ್ತು ರಷ್ಯಾದ ಇರಾನ್ ಮೂಲಕ ಹಿಂದೂ ಮಹಾಸಾಗರವನ್ನು ಸಂಪರ್ಕಿಸುವ ನಾರ್ತ್ ಸೌತ್ ಟ್ರಾನ್ಸ್ಪೋರ್ಟ್ ಕಾರಿಡಾರ್ಗೆ ಕೂಡ ಹೊಡೆತವನ್ನು ಕೊಡುತ್ತೆ. ಹೀಗಾಗಿ ರಷ್ಯಾ, ಚೈನಾ ಹಾಗೂ ಇರಾನ್ಗಳು ಒಟ್ಟಾಗಿ ಹಮಾಸ್ ಮೂಲಕ ಇಸ್ರೇಲ್ ಮೇಲೆ ದಾಳಿ ಮಾಡಿಸಿ ಈ ಭಾಗವನ್ನು ಯುದ್ಧಗ್ರಸ್ತವಾಗುವ ಹಾಗೆ ಮಾಡಿದ್ವು. ಈ ಐಮ್ಯಾಕ್ ನಿರ್ಮಾಣ ಅನ್ನೋದು ಭಾರತದ ದೃಷ್ಟಿಯಿಂದ ತುಂಬಾನೇ ಮುಖ್ಯ ಆಗತ್ತೆ. ಅದು ಸಾಧ್ಯವಾಗ್ತಾ ಇರೋದು ಕೂಡ ಭಾರತ ಮತ್ತು ಇಸ್ರೇಲ್ ಸಂಬಂಧಗಳ ಕಾರಣದಿಂದ. ಇನ್ನು ಇರಾನ್ ಜೊತೆ ಕೂಡ ಭಾರತದ ಸಂಬಂಧಗಳು ಹಾಗೇ ಇವೆ. ಇರಾನ್ ಅನ್ನೋದು ಒಂದು ಕಾಲಕ್ಕೆ ಭಾರತದ ಅತಿದೊಡ್ಡ ತೈಲ ಸರಬರಾಜು ದೇಶ ಆಗಿತ್ತು. ಇನ್ನು ಇರಾನ್ ಪಾಕಿಸ್ತಾನದ ಜೊತೆ ಗಡಿ ಹಂಚಿಕೊಳ್ಳುತ್ತೆ. ಅಲ್ಲಿ ಇರಾನ್ಗೆ ಸಾಕಷ್ಟು ಸಮಸ್ಯೆಗಳು ಇವೆ. ಇನ್ನು ಪಾಕ್ ಅನ್ನೋದು ಸುನ್ನಿ ದೇಶ, ಇರಾನ್ ಶಿಯಾ. ಹೀಗಾಗಿ ಈ ಎರಡೂ ದೇಶಗಳ ನಡುವಿನ ಸಂಬಂಧಗಳು ಅಷ್ಟಕ್ಕಷ್ಟೇ. ಸೊ ಇಲ್ಲಿ ಇರಾನ್ ಹಾಗೂ ಭಾರತ ಎರಡಕ್ಕೂ ಪಾಕಿಸ್ತಾನ ಅನ್ನೋದು ಸಮಾನ ಶತ್ರು. ಇನ್ನು ಆರ್ಮೇನಿಯಾ, ಅಜರ್ಬೈಜಾನ್ ವಿಷಯದಲ್ಲಿ ಭಾರತ ಹಾಗೂ ಇರಾನ್ ಎರಡೂ ಕೂಡ ಆರ್ಮೇನಿಯಾದ ಪರ ನಿಂತಿವೆ. ಪಾಕಿಸ್ತಾನ ಹಾಗೂ ಟರ್ಕಿಗಳು ಅಜರ್ಬೈಜಾನ್ಗೆ ಬೆಂಬಲವನ್ನು ಕೊಡುತ್ತವೆ. ಇಲ್ಲಿ ಟರ್ಕಿ ಹಾಗೂ ಇರಾನ್ನ ಸಂಬಂಧಗಳು ಚೆನ್ನಾಗಿಲ್ಲ. ಹಾಗೆ ಭಾರತ ಹಾಗೂ ಟರ್ಕಿಯ ಸಂಬಂಧಗಳು ಕೂಡ ತುಂಬಾ ಉತ್ತಮವಾಗೇನಿಲ್ಲ ಅನ್ನೋದನ್ನ ನಾವು ಗಮನಿಸಬೇಕು. ಇನ್ನು ಇರಾನಿನ ಚಾಬಹಾರ್ ಬಂದರನ್ನ ಭಾರತ ಅಭಿವೃದ್ಧಿಪಡಿಸ್ತಾ ಇದೆ. ಈ ಚಾಬಹಾರ್ ಮೂಲಕ ಭಾರತ ಇಲ್ಲಿ ಪಾಕಿಸ್ತಾನದ ಮೇಲೆ ಕಣ್ಣಿಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಚೈನಾ ಪಾಕಿಸ್ತಾನದಲ್ಲಿ ಅಭಿವೃದ್ಧಿಪಡಿಸ್ತಾ ಇರುವ ಗ್ವದಾರ್ ಬಂದರಿಗೆ ಕೂಗಳತೆಯ ದೂರದಲ್ಲಿ ಈ ಚಾಬಹಾರ್ ಇದೆ. ಇದು ಸಂಪೂರ್ಣವಾಗಿ ಅಭಿವೃದ್ಧಿ ಹೊಂದಿದ್ರೆ ಆಫ್ಘನಿಸ್ತಾನ ಪಾಕಿಸ್ತಾನದ ಜೊತೆಗಿನ ವ್ಯಾಪಾರ ಸಂಬಂಧಗಳನ್ನು ಕಡಿತ ಮಾಡಿಕೊಂಡು ನೇರವಾಗಿ ಭಾರತದ ಜೊತೆ ಹಾಗೂ ಜಗತ್ತಿನ ಇನ್ನಿತರ ದೇಶಗಳ ಜೊತೆ ಚಾಬಹಾರ್ ಮೂಲಕ ವ್ಯಾಪಾರ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಈ ಕಾರಣಕ್ಕೆ ಭಾರತಕ್ಕೆ ಚಾಬಹಾರ್ ಬೇಕು. ರಷ್ಯಾ ಹಾಗೂ ಯುರೇಷಿಯಾ ದೇಶಗಳನ್ನು ತಲುಪೋದಕ್ಕೆ ಭಾರತ ಪಾಕಿಸ್ತಾನದ ನೆಲವನ್ನ ಬಳಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಅಲ್ಲಿ ಚಾಬಹಾರ್ ಬಂದರು ನಮಗೆ ಅತ್ಯಂತ ಮುಖ್ಯ ಅನ್ನಿಸ್ಕೊಳ್ಳುತ್ತೆ. ಹೀಗಾಗಿ ಇರಾನ್ ಭಾರತಕ್ಕೆ ಬೇಕು. ಹೀಗಿರುವಾಗ ಎರಡು ಮಿತ್ರ ದೇಶಗಳು ಯುದ್ಧಕ್ಕೆ ನಿಂತರೆ ಭಾರತ ಇಕ್ಕಟ್ಟಿಗೆ ಸಿಲುಕೊಳ್ಳುತ್ತೆ. ಸೊ ಭಾರತ ಅಲ್ಲಿನ ಸಮಸ್ಯೆ ಬೇಗ ಶಾಂತಗೊಳ್ಳಲಿ ಅಂತ ಬಯಸ್ತಾ ಇದೆ. ಇನ್ನು ಇಲ್ಲಿ ಅರಬ್ ಜಗತ್ತಿನ ಇನ್ನಿತರ ದೇಶಗಳು ಕೂಡ ಈ ಸಂಘರ್ಷದಿಂದ ಸಮಸ್ಯೆಗೆ ತುತ್ತಾಗತ್ವೆ. ಈ ಕತಾರ್ ಇದೆ ನೋಡಿ, ಇದು ಹಮಾಸ್ ಹಾಗೂ ಪ್ಯಾಲೆಸ್ತೀನಿಗೆ ವಿಪರೀತ ಪ್ರಮಾಣದ ಹಣವನ್ನು ಪಂಪ್ ಮಾಡ್ತಾ ಇದೆ, ಅವರಿಗೆ ಆಶ್ರಯ ಕೊಟ್ಟಿದೆ. ಕತಾರ್ ಜಗತ್ತಿನ ಭಯೋತ್ಪಾದಕ ಸಂಘಟನೆಗಳನ್ನ ಬಳಸಿಕೊಂಡು ತಾನು ಇಸ್ಲಾಮಿಕ್ ಹಾಗೂ ಪಶ್ಚಿಮದ ದೇಶಗಳ ನಡುವೆ ಒಂದು ಬ್ರಿಡ್ಜ್ ಆಗಬೇಕು ಅಂತ ಬಯಸುತ್ತೆ. ತಾಲಿಬಾನಿಗಳಿಗೆ ಆಶ್ರಯ ಕೊಟ್ಟಿದ್ದು ಕತಾರೇ. ಈಗ ಹಮಾಸ್ ಹಾಗೂ ಪ್ಯಾಲೆಸ್ತೀನಿ ನಾಯಕರನ್ನ ಸಾಕ್ತಾ ಇರುವುದು ಕತಾರೇ. ಹಾಗೆ ಅಮೆರಿಕ ಮತ್ತು ಇಸ್ರೇಲ್ಗಳು ಕೂಡ ಮಾತುಕತೆಯ ಮಧ್ಯಸ್ಥಿಕೆಗಾಗಿ ಕತಾರ್ ಮೇಲೆ ಒಂದಷ್ಟರ ಮಟ್ಟಿಗೆ ಡಿಪೆಂಡ್ ಆಗಿವೆ. ಇಲ್ಲಿ ಸಮಸ್ಯೆ ತೀವ್ರವಾದರೆ ಕತಾರ್ನ ವ್ಯಾಪಾರಗಳ ಮೇಲೆ ಕೂಡ ಅದರ ಪರಿಣಾಮ ಬೀಳುತ್ತೆ. ಹೀಗಾಗಿ ಕತಾರ್ ಕೂಡ ರಾಜಿ ಸಂಧಾನಕ್ಕೆ ಮುಂದಾಗುವ ಸಾಧ್ಯತೆಗಳಿರುತ್ತವೆ. ಇನ್ನು ಸೌದಿ ಅರೇಬಿಯಾ, UAE ಮುಂತಾದ ದೇಶಗಳಿಗೆ ಇರಾನ್ ಜೊತೆ ಉತ್ತಮ ಬಾಂಧವ್ಯಗಳೇನೂ ಇಲ್ಲ. ಇಲ್ಲಿ ಇರಾನ್ ತಾನು ಕೂಡ ಸೌದಿಯ ಹಾಗೆ ಇಸ್ಲಾಮಿಕ್ ಜಗತ್ತಿನ ನಾಯಕನಾಗಬೇಕು, ಮಧ್ಯಪ್ರಾಚ್ಯದ ಮೇಲೆ ಹಿಡಿತವನ್ನು ಸಾಧಿಸಬೇಕು ಅಂತ ಬಯಸುತ್ತೆ. ಅದಕ್ಕೆ ಶಿಯಾ ಕಾರ್ಡ್ ಅನ್ನು ಪ್ಲೇ ಮಾಡುತ್ತೆ. ಅದಕ್ಕಾಗಿಯೇ ಇಡೀ ಮಧ್ಯಪ್ರಾಚ್ಯದಲ್ಲಿ ತನ್ನ ಪ್ರಾಕ್ಸಿಗಳನ್ನು ತಂದಿಟ್ಟಿದೆ. ಅರಬ್ ಜಗತ್ತಲ್ಲಿ ಕ್ರಾಂತಿ ನಡೆಸೋದಕ್ಕೆ ಕೂಡ ಇರಾನ್ ಈ ಹಿಂದೆ ಸಾಕಷ್ಟು ಪ್ರಯತ್ನಗಳನ್ನು ಮಾಡಿದೆ. ಇಷ್ಟಾದರೂ ಮೊನ್ನೆ ಚೈನಾದ ಮಧ್ಯಸ್ಥಿಕೆಯಲ್ಲಿ ಇರಾನ್ ಹಾಗೂ ಸೌದಿ ನಡುವೆ ಒಂದಷ್ಟು ಸಂಧಾನದ ಮಾತುಕತೆಗಳಾಗಿವೆ. ಆದರೆ ಅಲ್ಲಿ ಸಂಪೂರ್ಣ ಪ್ರಮಾಣದಲ್ಲಿ ಸಂಬಂಧ ಸುಧಾರಣೆ ಅನ್ನೋದಿನ್ನೂ ಸಾಧ್ಯ ಆಗಿಲ್ಲ. ಇರಾನ್ ಅಣುಶಕ್ತ ಆದರೆ ಏನಾಗುತ್ತೆ ಅನ್ನೋದು ಸೌದಿಗೆ ಗೊತ್ತು. ಹೀಗಾಗಿ ಅವರಿ ಬಾರಿ ಸಂಘರ್ಷ ಹೆಚ್ಚಾಗಿ ಇರಾನಿನ ಶಕ್ತಿ ಕುಗ್ಗೋದಾದ್ರೆ ಆಗಿಬಿಡ್ಲಿ ಅಂತ ಬಯಸ್ತಾ ಇದ್ದಾರೆ. ಆದರೆ ಐಮ್ಯಾಕ್ ಅನ್ನೋದು ಈ ದೇಶಗಳಿಗೆ ಕೂಡ ತುಂಬಾನೇ ಮುಖ್ಯ. ಹೀಗಾಗಿ ಇಸ್ರೇಲ್ ಸಂಘರ್ಷ ಮುಗಿದಿದ್ರೆ ಐಮ್ಯಾಕ್ ವಿಳಂಬವಾಗ್ತಾ ಹೋಗುತ್ತೆ. ಸೊ ಸಂಘರ್ಷ ಬೇಗ ಮುಗಿಲಿ ಅಂತ ಈ ದೇಶಗಳು ಕೂಡ ಬಯಸ್ತಾ ಇವೆ. ಇನ್ನು ಟರ್ಕಿ, ಇಸ್ರೇಲ್ ಅನ್ನ ಬಹಿರಂಗವಾಗಿ ಟರ್ಕಿ ವಿರೋಧಿಸುತ್ತೆ ಅನ್ನೋದು ನಿಜ. ಆದ್ರೆ ಇಸ್ಲಾಮಿಕ್ ಜಗತ್ತಿನ ನಾಯಕನಾಗುವ ಅವಕಾಶ ಸಿಕ್ಕರೆ ಟರ್ಕಿ ಬಿಟ್ಟು ಕೊಡೋದಿಲ್ಲ. ಹಾಗೆ ಟರ್ಕಿಗೂ ಕಾಂಪಿಟೇಟರ್ ಥರ ಕಾಣೋದು ಇರಾನ್. ಎಗೇನ್ ಅಲ್ಲಿ ಶಿಯಾ ಸುನ್ನಿ ಜಗಳ ಇದೆ, ಜೊತೆಗೆ ಬೇರೆ ಬೇರೆ ಸಮಸ್ಯೆಗಳು ಕೂಡ ಈ ಎರಡೂ ದೇಶಗಳ ನಡುವೆ ಇವೆ. ಆದರೂ ಟರ್ಕಿ ಅಮೆರಿಕ, ರಷ್ಯಾ ಮತ್ತು ಇರಾನ್ ಜೊತೆ ಬ್ಯಾಕ್ಡೋರ್ ಸಂಧಾನದ ಮಾತುಕತೆಗಳನ್ನು ನಡೆಸುವ ಸಾಮರ್ಥ್ಯವನ್ನು ಹೊಂದಿದೆ. ಸೊ ಇಲ್ಲಿ ಟರ್ಕಿ ಕೂಡ ಸಂಘರ್ಷವನ್ನು ಶಮನ ಮಾಡೋ ವಿಷಯದಲ್ಲಿ ಸಂಧಾನಕಾರನ ಪಾತ್ರ ವಹಿಸುವ ಸಾಧ್ಯತೆ ಇರುತ್ತೆ. ಇನ್ನು ಇಲ್ಲಿ ಅಮೆರಿಕ ಅಂತೂ ಇದ್ದೇ ಇದೆ. ಅವರು ಸಂಘರ್ಷ ನಿಲ್ಲಬೇಕು ಅಂತ ಬಯಸಿದ್ರೆ ಅದು ದೊಡ್ಡ ವಿಷಯ ಏನಾಗೋದಿಲ್ಲ. ಈಗಲೂ ಇಸ್ರೇಲ್ ಇರಾನ್ ವಿರುದ್ಧ ಪ್ರತಿದಾಳಿಗೆ ಮುಂದಾಗಲಿಲ್ಲ ಅಂದ್ರೆ ಇರಾನ್ ಮತ್ತೆ ಇಸ್ರೇಲ್ ಮೇಲೆ ದಾಳಿ ಮಾಡೋದಕ್ಕೆ ಮುಂದಾಗೋದಿಲ್ಲ. ಈ ಹಿಂದೆ ಕಾಸಿಂ ಸುಲೇಮಾನಿಯನ್ನ ಅಮೆರಿಕ ಹೊಡೆದುಕೊಂಡಾಗ ಇರಾನ್ ಇರಾಕ್ನಲ್ಲಿದ್ದ ಅಮೆರಿಕ ಸೇನಾ ನೆಲೆಯ ಮೇಲೆ ಮಿಸೈಲ್ ದಾಳಿಯನ್ನು ಮಾಡಿಸ್ತು. ಅದು ಜಸ್ಟ್ ಒಂದು ಸಾಂಕೇತಿಕ ಪ್ರತೀಕಾರ ಆಗಿತ್ತು, ಅಷ್ಟಕ್ಕೆ ನಿಂತು ಕೂಡ ಹೋಯಿತು. ಇನ್ನು ಡಮಾಸ್ಕಸ್ನಲ್ಲಿನ ಇರಾನ್ ರಾಯಭಾರ ಕಚೇರಿಯ ಮೇಲೆ ಇಸ್ರೇಲ್ ದಾಳಿ ಮಾಡಿ ಇರಾನ್ ರೆವಲ್ಯೂಷನರಿ ಗಾರ್ಡ್ಸ್ ಪಡೆಯ ಹಿರಿಯ ಅಧಿಕಾರಿಗಳನ್ನು ಕೊಂದು ಹಾಕ್ತಲ್ಲ, ಆಗ ಇರಾನ್ ಇಸ್ರೇಲ್ ಮೇಲೆ ಮಿಸೈಲ್ ಹಾಗೂ ಡ್ರೋನ್ ದಾಳಿಯನ್ನು ಮಾಡ್ತು. ಸುಮಾರು 140ಕ್ಕೂ ಹೆಚ್ಚು ಇರಾನಿ ಮಿಸೈಲುಗಳು ಇಸ್ರೇಲ್ ಮೇಲೆ ಬಿದ್ವು. ಅಲ್ಲೂ ಅಂಥ ದೊಡ್ಡ ನಷ್ಟ ಏನಾಗಲಿಲ್ಲ. ಅದಕ್ಕೆ ಪ್ರತಿಯಾಗಿ ಇಸ್ರೇಲ್ ಕೂಡ ಒಂದು ಲಿಮಿಟೆಡ್ ದಾಳಿಯನ್ನ ಇರಾನ್ನ ಮೇಲೆ ಮಾಡ್ತು. ಅಲ್ಲಿಗೆ ಎರಡೂ ದೇಶಗಳು ಸುಮ್ಮನಾದವು. ಇನ್ನು ಈಗ ಹಸನ್ ನಸ್ರಲ್ಲಾ ಸಾವಿಗೆ ಪ್ರತೀಕಾರವಾಗಿ ಮತ್ತು ಅವನ ಜೊತೆಗಿದ್ದ ಇರಾನ್ ರೆವಲ್ಯೂಷನರಿ ಗಾರ್ಡ್ ಅಧಿಕಾರಿಯ ಸಾವಿಗೆ ಪ್ರತೀಕಾರವಾಗಿ ಇರಾನ್ ಇಸ್ರೇಲ್ ಮೇಲೆ 200 ಮಿಸೈಲುಗಳ ದಾಳಿ ಮಾಡಿದೆ. ಅದರಿಂದ ಇಸ್ರೇಲ್ಗೆ ಅಂಥ ದೊಡ್ಡ ನಷ್ಟ ಏನಾಗಿಲ್ಲ. ಒಬ್ಬ ಪ್ಯಾಲಸ್ತೀನಿ ಸಾವಿಗೀಡಾಗಿದ್ದು ಬಿಟ್ರೆ ಇನ್ಯಾವ ಸಾವು ನೋವುಗಳು ಅಲ್ಲಿ ಸಂಭವಿಸಿಲ್ಲ. ಇಲ್ಲಿ ಇರಾನ್ ತುಂಬಾ ಬುದ್ಧಿವಂತಿಕೆಯ ಆಟನೇ ಆಡ್ತಾ ಇದೆ. ಅವರು ಪ್ರಾಕ್ಸಿಗಳ ಮೂಲಕ ದಾಳಿ ಮಾಡಿಸ್ತಾರೆ. ಹೀಗಾಗಿ ಇಸ್ರೇಲ್ ಕೂಡ ಅದೇ ತಂತ್ರವನ್ನ ಅನುಸರಿಸಿದ್ರೆ ಅಲ್ಲಿ ಸಂಘರ್ಷ ಅನ್ನೋದು ದೊಡ್ಡದಾಗದೆ ಹೀಗೆ ನಡ್ಕೊಂಡು ಹೋಗಿಬಿಡುತ್ತೆ. ಆದರೆ ಇರಾನ್ ದಾಳಿ ಮಾಡಿದ ನಂತರ ಕೂಡ ಇಸ್ರೇಲ್ ಅದಕ್ಕೆ ಪ್ರತಿದಾಳಿಯನ್ನ ಮಾಡಲಿಲ್ಲ ಅಂದ್ರೆ ಇಸ್ರೇಲಿನ ಒಳಗೆ ನೆತನ್ಯಾಹು ಗ್ರಾಫ್ ಇದೆಯಲ್ಲ, ಅದು ಕೆಳಗಿಳಿಯುತ್ತೆ. ನೆತನ್ಯಾಹು ಪ್ರತಿದಾಳಿ ಮಾಡಿದ ನಂತರ ಇರಾನ್ ಕೈ ಕಟ್ಕೊಂಡು ಸುಮ್ಮನೆ ಇದ್ದು ಬಿಟ್ರೆ ಅಲ್ಲಿ ಖೊಮೇನಿಯ ಗ್ರಾಫ್ ಕೆಳಗಿಳಿಯುತ್ತೆ. ಇಲ್ಲಿ ಈ ಸ್ವಪ್ರತಿಷ್ಠೆಗಳು ಎರಡೂ ದೇಶಗಳ ನಡುವೆ ಯುದ್ಧವನ್ನ ಮಾಡಿಸುತ್ತವೆ. ಅದನ್ನ ತಡೆಯೋ ನಿಟ್ಟಲ್ಲಿ ಜಾಗತಿಕ ಶಕ್ತಿಗಳು ಹೇಗೆ ಆಕ್ಟ್ ಮಾಡುತ್ತವೆ ಅನ್ನೋದೇ ಇಲ್ಲಿ $1 ಮಿಲಿಯನ್ ಪ್ರಶ್ನೆ. ಇದು ಗೆಳೆಯರೆ ಮಧ್ಯಪ್ರಾಚ್ಯದ ಸಂಘರ್ಷ ಹಾಗೂ ಭಾರತ ಮತ್ತಿತರ ದೇಶಗಳ ಸಂಬಂಧ ಮತ್ತು ಸಮಸ್ಯೆಗಳ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.